AKASHVANI Madikeri. ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದ ಡಾಕ್ಟರ್ ಕೃಪಾಲಿನಿ ಅಯ್ಯಪ್ಪ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಡಗು ಜಿಲ್ಲೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೇತ್ರದಾನ ಪಾಕ್ಷಿಕದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಮುಖ್ಯವಾಗಿ ನೇತ್ರದಾನ ಅಂದ್ರೇನು, ಇದರ ಪ್ರಾಮುಖ್ಯತೆ ಏನು, ಮತ್ತು ನಮ್ಮ ಸಾರ್ವಜನಿಕರು ಇದರಲ್ಲಿ ಯಾವ ರೀತಿ ಪಾಲ್ಗೊಳ್ಳಬೇಕಾಗತ್ತೆ, ಕೊಡಗು ಜಿಲ್ಲೆಯಲ್ಲಿ ಈ ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಮಾಡಲಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದಂಥ ಡಾಕ್ಟರ್ ಕೃಪಾಲಿನಿ ಅಯ್ಯಪ್ಪ ಅವರು. ನಮಸ್ಕಾರ ಡಾಕ್ಟರ್ ಕೃಪಾಲಿನಿ ಅವರೇ.
ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ಕೃಪಾಲಿನಿ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ನಾವು ಈ ನೇತ್ರದಾನ ಪಾಕ್ಷಿಕಕ್ಕೆ ಬಂದರೆ ಇದನ್ನು ಸಾಮಾನ್ಯವಾಗಿ ವರ್ಷದಲ್ಲಿ ಯಾವಾಗ ಹಮ್ಮಿಕೊಳ್ಳಾಗತ್ತೆ, ಇದರ ಹಿನ್ನೆಲೆ ಮತ್ತು ಇತಿಹಾಸ ಏನು ಅಂತ ಸ್ವಲ್ಪ ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಕೊಡ್ತೀರಾ?
ಇದು ಇವಾಗ ನಾವು ಭಾರತ ದೇಶದಲ್ಲಿ ಪ್ರತಿ ವರ್ಷ ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ರ ತನಕ, ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ರ ತನಕ ಪ್ರತಿ ವರ್ಷ ನಡೆಸುವಂಥ ಕಾರ್ಯಕ್ರಮ.
ಇನ್ನೊಂದು ಸರಿ ತೊಗೊಳ್ಳಿ. ಹಾಂ. ಹ್ಞೂ
ಇದು ಶುರುವಾಗಿದ್ದು ಹೇಗೆ ಅಂದರೆ 1985ರಲ್ಲಿ Ministry of Health and Family Welfare of Government of India ಈ ಪ್ರೋಗ್ರಾಮನ್ನು ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ಇದು ಶುರು ಮಾಡಿ ಆಲ್ಮೋಸ್ಟ್ 39 ವರ್ಷಗಳ ಆಗಿದೆ. ಈಗ 39 ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷ ನಮ್ಮ ಭಾರತ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಎಲ್ಲೆಡೆ ಹಮ್ಮಿಕೊಳ್ತಾರೆ.
ಹ್ಞೂ
ಸೊ ಇದು ಇದರ ಇತಿಹಾಸ ಸರ್.
ಹ್ಞೂ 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 ಈಗ ಈ ನೇತ್ರದಾನ ಪಾಕ್ಷಿಕ ಇದೆಯಲ್ಲ, ಇದರ ಧ್ಯೇಯ ಏನು ಮತ್ತು ನಮ್ಮ ಜನರು ಸಾರ್ವಜನಿಕರು ಯಾಕಾಗಿ ನೇತ್ರದಾನ ಮಾಡಬೇಕು ಅಂತೀರಿ?
ಸರ್ವೇಂದ್ರಿಯ ನಯನಂ ಪ್ರಧಾನಂ ಅಂತ ಹೇಳಿ ಹೇಳ್ತೀವಿ. ಸೊ ಎಲ್ಲರಿಗೆ ತಿಳಿದಾಗೆ ನೇತ್ರಗಳು ತುಂಬ ಇಂಪಾರ್ಟೆಂಟ್. ಇವಾಗ ನಮಗೆ ದೃಷ್ಟಿ ಕಂಡ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ ನಮಗೆ ಅರ್ಥ ಆಗುತ್ತೆ. ಈಗ ನಮಗೆ ಏನು ಕಾಣಿಸ್ತಾ ಇಲ್ಲ ಅಂದರೆ ಅದರ ಅರಿವೇ ಇರೋದಿಲ್ಲ, ಏನು ಹೇಗೆ ಏನು ಅಂತ ತಿಳ್ಕೊಂಡು ಯಾರಿಗೂ ತಿಳಿದಿರೋದಿಲ್ಲ. ಸೊ ಕಣ್ಣು ತುಂಬ ಇಂಪಾರ್ಟೆಂಟ್. ಈ ಕಣ್ಣಲ್ಲಿ ನಮ್ಮದು ಎರಡು ಭಾಗಗಳು ನೋಡುವಾಗ ಕಾಣುತ್ತೆ ನಿಮಗೆ. ಒಂದು ಕರಿ ಭಾಗ, ಅದಕ್ಕೆ ನಾವು cornea ಅಂತೇಳಿ ಹೇಳ್ತೀವಿ. ಇನ್ನೊಂದು ಬಿಳಿ ಭಾಗ, ಅದಕ್ಕೆ ಸ್ಕ್ಲೀರಾ ಅಂತ ಹೇಳ್ತೀವಿ. ಈ ಕರಿ ಭಾಗ ನೋಡಲು ಕರಿ ಕಂಡ್ರೂ ಕೂಡ ಅದು ಟ್ರಾನ್ಸ್ಪರೆಂಟ್ ಲೇಯರ್ ಆಗಿರುತ್ತೆ. ಈಗ ನಮ್ಮ ಕೈಯಲ್ಲಿರೋ ವಾಚಲ್ಲಿ ಹೇಗೆ ಮೇಲಿನ ಗಾಜು ಇರುತ್ತೆ, ಹೇಗೆ ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಹಾಗೆ cornea ಕೂಡ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಯಾವಾಗ ಈ cornea ಕ್ಕೆ ಬೆಳಕು ಬಿದ್ದು ಆ ಬೆಳಕು ಕಣ್ಣಿನ ಒಳಗೆ ತಲುಪುತ್ತೋ ಆವಾಗಲೇ ನಮಗೆ ದೃಷ್ಟಿ ನೋಡಲು ಸಾಧ್ಯ. ಬಟ್ ಯಾವಾಗ ಈ cornea ಬಿಳಿಯಾಗುತ್ತೆ ಅಥವಾ ಮಂಜಾಗುತ್ತೆ, ಈಗ ವಾಚದು ಗ್ಲಾಸ್ ಹೇಗೆ ಮಂಜಾದರೆ ಅದರ ಒಳಗಡೆ ಆ ಮುಳ್ಳುಗಳು ನಡೆದ್ರೂ ಕೂಡ ಅದು ವರ್ಕ್ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಬಟ್ ಯಾವಾಗ ಆ ಗಾಜು ಚೇಂಜ್ ಮಾಡ್ತೀವೋ ಆಗ ಅದು ವರ್ಕ್ ಆಗ್ತದೆ ಅಂತ ಗೊತ್ತಾಗ್ತದೆ. ಹಾಗೆ cornea ಯಾವಾಗ ಬಿಳಿ ಆಗುತ್ತೆ ಅಥವಾ ಮಸ್ಕಾಗುತ್ತೋ ಆವಾಗ ನಮಗೆ ದೃಷ್ಟಿ ಕಾಣೋದು ಕಡಿಮೆ ಆಗುತ್ತೆ. ಇದಕ್ಕೆ ನಾವು corneal blindness ಅಂತ ಹೇಳ್ತೀವಿ ಅಥವಾ ಕರಿಗುಡ್ಡೆಯ ಕುರುಡುತನ ಅಂತ ಹೇಳ್ತೀವಿ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಇರೋದು ಓನ್ಲಿ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್, ಅಂದರೆ ಈ cornea ವನ್ನು ಕಸಿ ಮಾಡುವುದು ಅಂತೇಳಿ, ಬದಲಾಯಿಸುವಂಥದ್ದು.
ಬದಲಾಯಿಸುವಂಥದ್ದು.
ಸೊ ಈ cornea ಬದಲಾಯಿಸೋಕ್ಕೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ cornea ಎಲ್ಲಿಂದ ಬರುತ್ತೆ? ಇದಕ್ಕೆ only option is human cornea. ಅಂದರೆ ಒಂದು ಮನುಷ್ಯರಿಂದನೇ ಸಿಗುವ cornea ನ ಮಾತ್ರ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಆಗೋದು. ಸೊ ಈ cornea ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ನಮಗೆ ಕಣ್ಣುಗಳು ಇನ್ನೊಂದು ಮನುಷ್ಯರಿಂದನೇ ತಗೊಳ್ಬೇಕಾಗತ್ತೆ. ಬೇರೆ ಅದಕ್ಕೆ ಆಲ್ಟರ್ನೇಟ್ ಆಪ್ಷನ್ಸ್ಗಳು ನಡೀತಾ ಇದೆ, ರಿಸರ್ಚ್ ನಡೀತಾ ಇದೆ, ಬಟ್ ಯಾವುದು ಸಕ್ಸಸ್ಫುಲ್ ಇನ್ನೂ ಆಗಲಿಲ್ಲ. So corneal transplantation is the only treatment for corneal blindness. So ಇದು ಕ್ಯೂರೇಬಲ್ ಕಂಡೀಷನ್. ಸೊ ಆದ ಕಾರಣ ಇವಾಗ ಯಾರಿಗೆ ಈ ದೃಷ್ಟಿ ಕಾಣಿಸ್ತಾ ಇಲ್ವಾ, corneal blindness ಅಂತ ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ 20 to 40 lakhs ಜನ ಬಳಲುತ್ತಿದ್ದಾರೆ, 40 ಲಕ್ಷ ಜನ ಬಳಲ್ತಿದ್ದಾರೆ.
20ರಿಂದ 40 ಲಕ್ಷ ಜನ.
ಅದರಲ್ಲಿ ಆಲ್ಮೋಸ್ಟ್ 10 to 12 lac ಜನರಿಗೆ ಎರಡೂ ಕಣ್ಣಿನ cornea ದಲ್ಲಿ ತೊಂದರೆ ಇದೆ. ಸೊ ಅಂಥವರಿಗೆ ದೃಷ್ಟಿ ಕಾಣೋದೇ ಇಲ್ಲ. ಸೊ ಪ್ರತಿ ವರ್ಷದಲ್ಲಿ ನಮ್ಮ ಭಾರತ ದೇಶದಲ್ಲಿ ಆಲ್ಮೋಸ್ಟ್ 90 ಲಕ್ಷ ಜನರು ಮೃತಪಡುತ್ತಾರೆ. ಆದರೆ eye donation ಆಗ್ತಾ ಇರೋದು ಬರೀ 50,000 ಪರ್ ಇಯರ್. ಸೊ ಅಷ್ಟು ಡಿಫ್ರೆನ್ಸ್ ಇದೆ. ನಮ್ಮ ಭಾರತ ದೇಶದಲ್ಲಿ ಅಟ್ಲೀಸ್ಟ್ ವರ್ಷಕ್ಕೆ 2 ಲಕ್ಷದಷ್ಟು ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ನಡಿಬೇಕು. ಬಟ್ ಇವಾಗ ನಡೆಯುತ್ತಿರೋದು ಬರೀ 50,000 ಅಷ್ಟೇ.
ಆದ ಕಾರಣ ಇದರ ಅರಿವು ಜನರಿಗೆ ಇಲ್ಲ. corneal blindness ನ ನಾವು ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಟ್ರೀಟ್ ಮಾಡ್ಬೋದು, ಇದು ಕ್ಯೂರೇಬಲ್ ಕಂಡೀಷನ್ ಅಂತ ಜನರಿಗೆ ಅರಿವಿಲ್ಲ. ಸೊ ಈ ಅರಿವು ಮೂಡಿಸ್ಲಿಕ್ಕೆ ಈ ಪ್ರೋಗ್ರಾಮ್ ತುಂಬ ಇಂಪಾರ್ಟೆಂಟ್.
ನೇತ್ರದಾನ ಅಂತ ಅಂದರೆ ಸಾವಿನ ನಂತರ ಕಣ್ಣುಗಳನ್ನು ತೆಗೆದುಕೊಳ್ಳುವಂಥದ್ದು.
Correct sir.
ಆದರೆ ನೇತ್ರದಾನ ಅಂದ ತಕ್ಷಣ ನಮ್ಮ ಸಾರ್ವಜನಿಕರಿಗೆ ಸ್ವಲ್ಪ ಭಯ ಕೂಡ ಆಗ್ಬೋದು, ಜೀವಂತ ಇದ್ದಾಗಲೇ ತಗೊಂಡ್ಬಿಡ್ತಾರೇನೋಪ್ಪ ಅಂತ.
ಹೌದು, ಕರೆಕ್ಟ್.
ಅಂದರೆ ಸಾವಿನ ನಂತರ ತೆಗೆದುಕೊಳ್ಳುವಂಥದ್ದು.
ನಂತರ ಹೌದು ಹೌದು ಹೌದು
ಇನ್ನೊಂದು ಡಾಕ್ಟರ್ ಕೃಪಾಲಿನಿ ಅವರೇ, ಈ ವರ್ಷದ ವಿಷಯ ಏನಾದರೂ ಇದೆಯಾ ಈ ನೇತ್ರದಾನ ಪಾಕ್ಷಿಕಕ್ಕೆ ಸಂಬಂಧಪಟ್ಟ ಹಾಗೆ?
ಹೌದು. ಈ ವರ್ಷದ ಥೀಮ್ ಅಂದರೆ ಪ್ರತಿ ವರ್ಷ ಏನು eye donation fortnight ಮಾಡ್ತಾರೆ ಅಥವಾ ಯಾವುದೇ ಪ್ರೋಗ್ರಾಮ್ಗೆ ಒಂದು ಥೀಮ್ ಇರುತ್ತೆ. ಸೊ ಈ ವರ್ಷದ ಥೀಮ್ ಏನು ಅಂದರೆ I can see clearly now ಅಂತ ಹೇಳ್ಕೊಂಡು. ಅಂದರೆ ಇಷ್ಟು ವರ್ಷದಿಂದ ನಡೀತಾ ಇದೆ ಈ eye donation fortnight. So ಆದ್ರಿಂದ ಜನರು ಕೆಲವರು ಜಾಗರೂಕವಾಗಿ ಐ ಡೊನೇಟ್ ಮಾಡ್ತಾ ಇದ್ದಾರೆ. ಈ ಮಾಡ್ತಾ ಇರುವ ಕಾರಣ ಸುಮಾರು ಜನರಿಗೆ ಕರಿಗುಡ್ಡೆಯ ಅಂಧತ್ವದಿಂದ ಬಳಲುತ್ತಿದ್ದವರಿಗೆ ದೃಷ್ಟಿ ಬಂದಿದೆ. So this is the message from them to the donors, I can see clearly now ಅಂತ ಹೇಳ್ಕೊಂಡು
hmm hmm ಹ್ಮ್ ಹ್ಮ್ ಈಗ ನಾನು ಸ್ಪಷ್ಟವಾಗಿ ನೋಡ್ತಾ ಇದ್ದೀನಿ, ಕನ್ನಡದಲ್ಲಿ ಹೇಳಬೇಕು ಅಂತಂದರೆ.
ನೋಡ್ತಾ ಇದ್ದೀನಿ ಅಂತ. ಕರೆಕ್ಟ್ ಸರ್, ಹೌದು ಸರ್, ಕರೆಕ್ಟ್.
ಇನ್ನು ಮುಖ್ಯವಾಗಿ ಈ ನೇತ್ರದಾನಕ್ಕೆ ಬಂದರೆ ಮುಖ್ಯವಾಗಿ ಯಾರೆಲ್ಲ ನೇತ್ರದಾನ ಮಾಡಬಹುದು ಮತ್ತು ಯಾರಿಗೆ ಈ ನೇತ್ರದಾನ ಮಾಡೋದಕ್ಕೆ ಸಾಧ್ಯವಾಗಲ್ಲ ಅಥವಾ ಅವರು ಮಾಡಬಾರ್ದು ಅಂತೀರಿ?
ಓಕೆ, ಇವಾಗ ನಾವು ವಯಸ್ಸನ್ನು ನೋಡಿದ್ರೆ 2 ವರ್ಷದ ಮಗುವಿಂದ ಹಿಡಿದು 100 ವರ್ಷದ ವಯಸ್ಕರ ಅಲ್ಲಿ ಕೂಡ ಅವರು ಎಲ್ಲರೂ ಕೂಡ ನೇತ್ರದಾನ ಮಾಡಬಹುದು.
ಹ್ಞೂ ಹ್ಞೂ
ಮತ್ತು ಜೆಂಡರ್ ನೋಡಿದ್ರೆ ಮೇಲ್ ಆ್ಯಂಡ್ ಫಿಮೇಲ್, ಅಂದರೆ ಗಂಡಸರು ಹೆಂಗಸರು ಯಾರೇ ಇದ್ದರೂ ಕೂಡ ನೇತ್ರದಾನ ಮಾಡಬಹುದು.
ಹ್ಞೂ
ಮತ್ತು ಎವ್ರಿ ರಿಲಿಜನ್, ಮುಸ್ಲಿಮ್ ಆಗಿರ್ಬೋದು, ಹಿಂದಾಗಿರ್ಬೋದು, ಕ್ರಿಶ್ಚಿಯನ್, ಯಾವುದೇ ರಿಲಿಜನ್ ಇರೋರಲ್ಲಿ ಕೂಡ ನೇತ್ರದಾನ ಮಾಡಬಹುದು.
ಹ್ಞೂ ಹ್ಞೂ
ಯಾವುದೇ ನಿರ್ಬಂಧ ಇಲ್ಲ, ರಿಲಿಜನಲ್ಲಿ ನಿರ್ಬಂಧ ಇರುವುದು ಎಲ್ಲೂ ಇಲ್ಲ.
ಹ್ಞೂ ಹ್ಞೂ
ನೇತ್ರದಾನ ಯಾವುದೇ ರಿಲಿಜನ್ ಅವ್ರು ಮಾಡ್ಬೋದು.
ಹ್ಞೂ
ಇನ್ನು ಕೆಲವರಿಗೆ ಇರುತ್ತೆ, ನಾನು ಕನ್ನಡಕ ಹಾಕ್ತಾ ಇದ್ದೀನಿ, ನನಗೆ ಕಣ್ಣಿನ ಪೊರೆ ಆಪ್ರೇಷನ್ ಆಗಿದೆ, ನನಗೆ ಡಯಾಬಿಟೀಸ್ ಇದೆ, ಡಯಾಬಿಟಿಕ್ ರೆಟಿನೋಪತಿ ಇದೆ, ಕಣ್ಣಿನ ನರದಲ್ಲಿ ತೊಂದರೆ ಇದೆ, ಸೊ ಅಂಥವರು ನೇತ್ರದಾನ ಮಾಡಬಹುದಾ ಅಂತ.
ಹ್ಞೂ ಹ್ಞೂ
ಹೌದು, ಅವರು ಕೂಡ ನೇತ್ರದಾನ ಮಾಡ್ಬೋದು. ನಮಗೆ ಇಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ನಮ್ಮ ಕಣ್ಣಿನ ಕರಿಗುಡ್ಡೆ, ಅದು ಕೃಷ್ಣಮಣಿ ಅಥವಾ ಏನು cornea ಅಂತ ಹೇಳ್ತೀವಿ, ಅದು ಕ್ಲಿಯರ್ ಆಗಿರಬೇಕು.
ಹ್ಞೂ ಹ್ಞೂ
That is very important. So ಇವರೆಲ್ಲ ಕೂಡ ನೇತ್ರದಾನ ಮಾಡಬಹುದು.
ಹ್ಞೂ ಹ್ಞೂ
ಯಾರು ಮಾಡಬಾರದು ಅಂದರೆ ಇವಾಗ any unknown cause of death ಅಂತ ಹೇಳ್ತೀವಿ, ಅಂದರೆ ಮೃತ ಹೇಗೆ ಅವರು ಮೃತ ಹೊಂದಿದ್ದಾರೆ ತಿಳಿದಿಲ್ಲ, ಅಥವಾ ಕೆಲವು ಸಿರಾಲಜಿ ಪಾಸಿಟಿವ್ ಅಂದರೆ HIV ಇರೋರು, ಮತ್ತು ಹೆಪಟೈಟಿಸ್ ಬಿ ಇರೋರು, ರೇಬಿಸ್ ಆಗಿ ಮೃತಪಟ್ಟವರು, ಇಂಥವ್ರದ್ದು ನಾವು ನೇತ್ರಗಳನ್ನು ಬಳಸಲು ಆಗೋದಿಲ್ಲ.
ಹ್ಞೂ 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 ಅಂದರೆ ಯಾವ ಸಂದರ್ಭದಲ್ಲಿ ಕಾಯಿಲೆಗಳು ಮೃತಪಟ್ಟವರಿಂದ ಬದುಕಿರುವಂಥವ್ರಿಗೆ ವರ್ಗಾವಣೆ ಆಗಬಹುದು ಅನ್ನುವಂಥ ಅನುಮಾನ ಇರುತ್ತೆ, ಅಂಥವರಿಂದ ತೆಗೆದುಕೊಳ್ಳೋದಿಲ್ಲ.
ಸ್ಪ್ರೆಡ್ ಆಗ್ಬೋದು. ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಇದು ತೆಗೆದುಕೊಳ್ಳೋದಿಲ್ಲ. ಬಾಕಿ ಎಲ್ಲರೂ ಕೂಡ ಅವರ ನೇತ್ರಗಳನ್ನು ದಾನ ಮಾಡಬಹುದು.
ಈಗ ನಾವು ಜ್ಞಾನೇಂದ್ರಿಯ ಅಥವಾ ಪಂಚೇಂದ್ರಿಯಗಳಲ್ಲೇ ಬಹಳ ಮುಖ್ಯವಾದಂಥದ್ದು ನಮ್ಮ ಕಣ್ಣು ಅಂತ ಹೇಳ್ತೀವಿ.
ಹೌದು
ಈಗ ನಮ್ಮ ನೇತ್ರದಾನ ಮಾಡೋದಕ್ಕೆ ಆಸಕ್ತಿ ಇರುವಂಥ ಸಾರ್ವಜನಿಕರು ಏನು ಮಾಡಬೇಕು ಅಂತೀರಿ?
ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರ ಕಣ್ಗಳನ್ನ ಪ್ಲೆಜ್ ಮಾಡಲಿಕ್ಕೆ, ಅವರು ಫಸ್ಟ್ ಏನು ಮಾಡಬೇಕು ಅಂದರೆ ಅವರ ಹತ್ತಿರದ ನೇತ್ರ ಭಂಡಾರ ಅಥವಾ eye bank ಅಂತ ಏನು ಹೇಳ್ತೀವಿ ಅಲ್ಲಿಗೆ ಹೋಗಿ ಅಲ್ಲಿದು ಕೋಆರ್ಡಿನೇಟರ್ ಅವ್ರನ್ನ ಮೀಟ್ ಆಗಬೇಕು. ಇಲ್ಲ ಯಾವುದೇ ಮೆಡಿಕಲ್ ಕಾಲೇಜ್ ಅಥವಾ ಯಾವುದೇ ನೇತ್ರ ತಜ್ಞರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರಲ್ಲಿ ಹೋದಾಗ ಏನು ಮಾಡ್ತಾರೆ ಅಂದರೆ ಅಲ್ಲಿ ಅವರಿಗೊಂದು ಫಾರ್ಮ್ ಕೊಡ್ತಾರೆ, I pledging form ಅಂತ ಹೇಳ್ತೀವಿ. ಆ ಫಾರ್ಮನ್ನು ಅವರು ಫಿಲ್ ಮಾಡಬೇಕು. ಮತ್ತು ಆ ಫಿಲ್ ಮಾಡಿದ ಫಾರ್ಮ್ ಅವರು ಆಫೀಸರಿಗೆ ಕೊಟ್ಟ ಮೇಲೆ ಅವರೊಂದು ID card ಅಂತೇಳಿ ಕೊಡ್ತಾರೆ, ಗುರುತಿನ ಚೀಟಿ.
ಗುರುತಿನ ಚೀಟಿ.
ಅವರು eye donation ಮಾಡಿದ್ದಾರೆ ಅಂತ ಒಂದು ಗುರುತಿನ ಚೀಟಿ ಕೊಡ್ತಾರೆ. ಇದನ್ನ ಅವರು ಯಾವತ್ತೂ ಅವರ ಒಟ್ಟಿಗೆ ಇಟ್ಕೊಳ್ಬೇಕು. ಈಗ ನಾವು ನಮ್ಮ ATM ಕಾರ್ಡ್ನ ಹೇಗೆ, ಐಡೆಂಟಿಫಿಕೇಷನ್ ಕಾರ್ಡ್ ಹೇಗೆ, ಆಧಾರ್ ಕಾರ್ಡ್ ಹೇಗೆ ಇಟ್ಕೊಳ್ತೀವೋ ಅವರ ಪರ್ಸಲ್ಲಿ ಆ ID card ಇಟ್ಕೊಳ್ಬೇಕು. ಯಾಕೆಂದರೆ ಡೆತ್ ಯಾವಾಗ ಆಗುತ್ತೆ ಅಂತ ಯಾರಿಗೂ ತಿಳಿದಿರಲ್ಲ. ಪ್ಲಸ್ ಇದನ್ನ ಅವರು eye donation ಮಾಡಲಿಕ್ಕೆ ಇಂಟ್ರೆಸ್ಟೆಡ್ ಇದ್ದಾರೆ ಅಂತ ಅವರು ಫ್ಯಾಮಿಲಿ ಅವ್ರ ಜೊತೆ ಸಹ ಡಿಸ್ಕಸ್ ಮಾಡಿರಬೇಕು, ಫ್ರೆಂಡ್ಸ್ ಅವ್ರ ಜೊತೆ ಸಹ ಡಿಸ್ಕಸ್ ಮಾಡಿರಬೇಕು. ಯಾಕೆಂದರೆ ಒಮ್ಮೆ ಡೆತ್ ಆದಮೇಲೆ it is their family ಅಥವಾ friends who are going to be the incharge of the body. ಅದಕ್ಕೆ ಆದ ಕಾರಣ ಆ ID card ಅವ್ರ ಜೊತೆ ಯಾವತ್ತೂ ಇಟ್ಕೊಂಡಿದ್ರೆ, ಇವಾಗ ಸಡನ್ನಾಗಿ ಏನಾದರೂ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಯಿತು, ಆವಾಗ ಜನರಿಗೆ ಗೊತ್ತಿಲ್ಲ ಅವರು eye donation ಮಾಡಿದ್ದಾರಾ ಇಲ್ಲ ಅಂತ. ಸೊ ಆವಾಗ ಆ ಬಾಡಿಯನ್ನು ಸರ್ಚ್ ಮಾಡುವಾಗ ID card ಸಿಕ್ಕಿದ್ರೆ ಆವಾಗ ಅದು ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲ ಮಾಡಿಕೊಂಡು ಪ್ಲೆಜ್ ಮಾಡಬೇಕು. ಬಟ್ ಈಗ ಕೆಲವರು ಹೇಳ್ತಾರೆ, ನಾವು ಹಳ್ಳಿಯಲ್ಲಿ ಇರೋದು, ನಮಗೆ ಇಲ್ಲಿ eye bank ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ನಾವೆಲ್ಲಿ ಹೋಗಬೇಕು ಅಂತ. ಸೊ ಅದಕ್ಕೆ ಗವರ್ಮೆಂಟ್ www.jeevasarthakate.com ಅಂತ ಒಂದು ವೆಬ್ಸೈಟ್ ಇದೆ. ಅದರಲ್ಲಿ ಯಾರೇ ವಿಲ್ಲಿಂಗ್ ಇದ್ದರೂ ಕೂಡ ಅವರು ಅವರ ಕಣ್ಣುಗಳನ್ನು ಅಲ್ಲಿ ಪ್ಲೆಜ್ ಮಾಡಬಹುದು. ಅದರಲ್ಲಿ ಅವರ ಮೊಬೈಲಿಗೇನೆ ಒಂದು ಐಡೆಂಟಿಫಿಕೇಷನ್ ID card ಸಿಗುತ್ತೆ. ಸೊ ಇದೆಲ್ಲ ಡಿಫ್ರೆಂಟ್ ರೀತಿಯಲ್ಲಿ ಅವರು I pledge ಮಾಡ್ಬೋದು.
ಈಗ ಕಣ್ಣುಗಳನ್ನು ದಾನ ಮಾಡಿದಂಥವರು ತಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಆ ವಿಷಯವನ್ನು ತಿಳಿಸಿರ್ಬೇಕಾಗತ್ತೆ.
ಕರೆಕ್ಟ್, ಹೌದು
ಅಂದರೆ ಮರಣದ ನಂತರ ಅವರು ಅವರ ಕಣ್ಣುಗಳನ್ನು ದಾನ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ.
ಹೌದು.
ಈಗ ಈ ಕಣ್ಣುಗಳನ್ನು ದಾನ ಮಾಡಿರ್ತಾರಲ್ಲ, ಅವರು ಮರಣ ಹೊಂದಿದ ನಂತರ ಅವರ ಮನೆಯವರು, ಕುಟುಂಬದವರು ಏನು ಮಾಡಬೇಕು ಅಂತೀರಿ?
ಸೊ ಈಗ ಮರಣ ಹೊಂದಿದ ನಂತರ ಅವರ ಕುಟುಂಬದವರು ಫಸ್ಟ್ ಏನು ಮಾಡಬೇಕು ಅಂದರೆ ಅದು ಹತ್ತಿರದ ನೇತ್ರ ಭಂಡಾರಕ್ಕೆ ಕಾಲ್ ಮಾಡಬೇಕು, ಅಥವಾ I collection centre ಅಂತ ಇರುತ್ತೆ ಅಲ್ಲಿ ಕಾಲ್ ಮಾಡ್ಬೋದು, ಇಲ್ಲ ಮೆಡಿಕಲ್ ಕಾಲೇಜ್ ಇದ್ದರೆ ಅಲ್ಲಿಗೆ ಕಾಲ್ ಮಾಡ್ಬೋದು. ಯಾಕೆ ಅಂದರೆ ನಾವು ಕಣ್ಣುಗಳನ್ನು 6 ಗಂಟೆಗಳ ಒಳಗೆ, ಅಂದರೆ ಮರಣ ಹೊಂದಿದ 6 ಗಂಟೆಗಳ ಒಳಗೆ ಅದನ್ನ ಕಲೆಕ್ಟ್ ಮಾಡಬೇಕು.
ಹಾಂ,
ಯಾಕೆಂದರೆ ಇಲ್ಲದಿದ್ದರೆ ಆ ಕ್ವಾಲಿಟಿ, ಹೌದು, ಆ ಕರಿಗುಡ್ಡೆಯ ಗುಣಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ.
ಗುಣಮಟ್ಟ.
ಸೊ 6 ಗಂಟೆ ಒಳಗೆ ಅದನ್ನ ಕಲೆಕ್ಟ್ ಮಾಡಬೇಕು.
ಹಾಗೆ ಆದ ಕಾರಣ ಮೃತ ಹೊಂದಿದ ತಕ್ಷಣ ಅವರ ಫ್ಯಾಮಿಲಿಯವರು ನಮಗೆ ಇನ್ಫಾರ್ಮ್ ಮಾಡಬೇಕು.
ಹ್ಮ್.
ಇನ್ಫಾರ್ಮ್ ಮಾಡಿದ ತಕ್ಷಣ ನಮ್ಮ ವೈದ್ಯರ ತಂಡ ಅವರು ಆ ಬಾಡಿನ ಆಸ್ಪತ್ರೆಗೆ ತರಬೇಕು ಅಂತ ಏನೂ ಇಲ್ಲ, ಆ ವೈದ್ಯರ ತಂಡ ಅವರ ಮನೆ ಬಾಗಿಲಿಗೆ ಹೋಗಿ ನಾವು ಕಣ್ಣುಗಳನ್ನು ಕಲೆಕ್ಟ್ ಮಾಡ್ತೀವಿ.
ಹ್ಮ್. ಹೋಗುತ್ತೆ. ಹ್ಮ್.
ಆದರೆ ನಾವು ಅಲ್ಲಿಗೆ ರೀಚ್ ಆಗುವ ತನಕ ಆ ದೇಹವನ್ನು ಏನು ಮಾಡಬೇಕು ಅಂದರೆ ತಲೆ ಕೆಳಗಡೆ ಎರಡು ದಿಂಬುಗಳು ಇಡಬೇಕು.
ಹ್ಮ್. ಹ್ಮ್.
ಪ್ಲಸ್ ಫ್ಯಾನ್ ಏನಾದರೂ ಆನ್ ಆಗಿದ್ದರೆ ಫ್ಯಾನ್ ಆಫ್ ಮಾಡಬೇಕು, ಯಾಕೆಂದರೆ ಇಲ್ಲದ್ರೆ ಕಣ್ಣಿನ ತೇವಾಂಶ ಮಾಯಿಶ್ಚರ್ ಕಡಿಮೆ ಆಗುತ್ತೆ.
ಹ್ಮ್.
ಮತ್ತು ಎರಡು ಕಣ್ಣುಗಳನ್ನು ಕ್ಲೋಸ್ ಮಾಡಿ ಆ ಕಣ್ಣುಗಳ ಮೇಲ್ಗಡೆ ಒಂದು ಹತ್ತಿಯನ್ನು ಒದ್ದೆ ಮಾಡಿ ಇಡಬೇಕು ಅಥವಾ ಬಟ್ಟೆಯನ್ನು ಒದ್ದೆ ಮಾಡಿ ಇಡಬೇಕು.
ಹ್ಮ್. ಹ್ಮ್.
ಇಷ್ಟು ಇದನ್ನ ಫಾಲೋ ಮಾಡಬೇಕು.
ಈಗ ಈ ಕಣ್ಣುಗಳ ದಾನದ ಬಗ್ಗೆ ಮಾಹಿತಿ ಸಿಕ್ಕ ತಕ್ಷಣ ನೇತ್ರ ತಜ್ಞರ ತಂಡ ಮರಣ ಹೊಂದಿದವರಂಥ ಮನೆಗೆ ತಲುಪುತ್ತೆ.
ಹೌದು.
ಅವರು ಅಲ್ಲಿಗೆ ಹೋದ್ಮೇಲೆ ಏನು ಮಾಡ್ತಾರೆ ಅಂತೀರಿ?
ಅವರಲ್ಲಿ ತಲುಪಿದ ತಕ್ಷಣ ಕಣ್ಣುಗಳನ್ನ ನಾವು ಒಂದು ಕಿರು ಶಸ್ತ್ರಚಿಕಿತ್ಸೆ ಥರ ನಡೆಸಿಬಿಟ್ಟು ಒಂದು 10-15 ನಿಮಿಷಗಳ ಒಳಗೇನೆ ಆ ಪ್ರೊಸೀಜರ್ ಮುಗಿಯುತ್ತೆ.
ಹ್ಮ್. ಹ್ಮ್.
ಕಲೆಕ್ಟ್ ಮಾಡ್ಕೊಳ್ತೀವಿ. ಮತ್ತು ಯಾರು ಮೃತ ಹೊಂದಿದ್ದಾರೆ ಅವರ ಕುಟುಂಬದವರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಯಾಕೆಂದರೆ ಮಹಾದಾನ, ನೇತ್ರದಾನ ಅಂದರೆ ಮಹಾದಾನ, ಎಲ್ಲರೂ ಮಾಡೋದಿಲ್ಲ.
ಹ್ಮ್.
ಸೊ ಅದೊಂದು ಎಪ್ರಿಸಿಯೇಷನ್, ಸರ್ಟಿಫಿಕೇಟ್ ಆಫ್ ಎಪ್ರಿಸಿಯೇಷನ್ ಅಂತ ಹೇಳ್ಕೊಂಡು ಒಂದು ನಾವು ಅವರಿಗೆ ಕೊಡ್ತೀವಿ. ಸೊ ಇಷ್ಟೇ, ಒಂದು 10ರಿಂದ 15 ನಿಮಿಷ ತಗೊಳ್ತದೆ ಈ ಪ್ರೊಸೀಜರಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಈಗ ಈ ನೇತ್ರಗಳನ್ನು ಸಂಗ್ರಹಿಸುವಂಥ ಈ ನೇತ್ರ ತಜ್ಞರ ತಂಡ ಕಣ್ಣುಗಳನ್ನು ಪಡೆಯೋದಕ್ಕೆ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾರೆ ಅಂತ ತಾವು ಹೇಳಿದ್ರಿ.
ಹೌದು,
ಅವರಿಗೆ ಆ ಮನೆಯವರು ಏನಾದರೂ ಶುಲ್ಕ ಕೊಡಬೇಕಾಗತ್ತಾ ಅಥವಾ ಆ ತಂಡದವರು ಏನಾದರೂ ಇವರಿಗೆ ಏನಾದರೂ ಸಂಭಾವನೆಯನ್ನು ಏನಾದರೂ ಕೊಡ್ತಾರೆ?
ಇದು ಒಂದು ಡೌಟ್ ಎಲ್ಲರಿಗೂ ಇದೆ, ಅದಕ್ಕೆ ನಾನಿಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಹ್ಞೂ.
ಆ ವೈದ್ಯರ ತಂಡಕ್ಕೆ ಅಥವಾ ವೈದ್ಯರಿಗೆ ಆ ಪ್ರೊಸೀಜರ್ ನಡೆಸಿದ್ದಕ್ಕೆ, ಕಣ್ಣುಗಳನ್ನ ಕಲೆಕ್ಟ್ ಮಾಡಿದ್ದಕ್ಕೆ ಯಾವುದೇ ಶುಲ್ಕವನ್ನು ಕೊಡಲಿಕ್ಕಿಲ್ಲ.
ಹ್ಞೂ. ಹ್ಞೂ.
ಯಾಕೆಂದರೆ ಏನು ಅಮೌಂಟ್ ಇದರಲ್ಲಿ ಇನ್ವಾಲ್ವ್ಡ್ ಇಲ್ಲ. eye donation ಅಂತೇಳಿ ಹೇಳೋದು, ಇದು ದಾನ ಅಂತೇಳಿ ಹೇಳ್ತೀವಿ.
ಹಾಂ. ದಾನ.
ದಾನ ಮಾಡುವಾಗ ಇದರಲ್ಲಿ ಮನಿ ಇನ್ವಾಲ್ವ್ಮೆಂಟ್ ಇರೋದಿಲ್ಲ, ಕೊಡೋದು ಇಲ್ಲ, ತಗೊಳ್ಳೋದು ಇಲ್ಲ.
ಕೊಡೋದು ಇಲ್ಲ, ತಗೊಳ್ಳೋದು ಇಲ್ಲ.
ಸೊ ವೈದ್ಯರ ತಂಡ ಮೃತರ ಪರಿವಾರಕ್ಕೆ ಏನು ಕೊಡೋದು ಇಲ್ಲ, ಪ್ಲಸ್ ಅವರು ಕೂಡ ನಮಗೆ ಏನು ಕೊಡಬೇಕಾಗಿ ಇಲ್ಲ,
ಹ್ಞೂ. ಹ್ಞೂ. ಇದು ಒಂದು ವ್ಯಾವಹಾರಿಕ ಪ್ರಕ್ರಿಯೆ ಅಲ್ಲ.
ಅಲ್ವೇ ಅಲ್ಲ. ಹೌದು.
ಇನ್ನು ಒಂದ್ಸರಿ ಕಣ್ಣುಗಳನ್ನು ಪಡೆದ ಮೇಲೆ ನಮ್ಮ ನೇತ್ರ ತಜ್ಞರ ತಂಡ ಈ ಕಣ್ಣುಗಳನ್ನು ಏನು ಮಾಡುತ್ತೆ ಅಂತೀರಿ?
ಓಕೆ. ಸೊ ಈ ಪಡೆದ ನೇತ್ರಗಳನ್ನು ನಾವೇನು ಮಾಡ್ತೀವಿ ಅಂದರೆ ಪುನಃ ಅದನ್ನ ನಾವು ನೇತ್ರ ಭಂಡಾರಕ್ಕೆ ತಲುಪಿಸ್ತೀವಿ. ನೇತ್ರ ಭಂಡಾರಕ್ಕೆ ತಲುಪಿದ ಮೇಲೆ ಅಲ್ಲಿ cornea ಸ್ಪೆಷಲಿಸ್ಟ್ ಅವರು ಆ ಕಣ್ಣುಗಳನ್ನು ಪರಿಶೀಲಿಸಿ ಅದನ್ನ ಕ್ವಾಲಿಟಿ ಗ್ರೇಡಿಂಗ್ ಮಾಡಿಬಿಟ್ಟು ಅದನ್ನ ಪ್ರೊಸೆಸಿಂಗ್ ಮಾಡಿಬಿಟ್ಟು ನಾವು ಅದನ್ನ ಸ್ಟೋರ್ ಮಾಡ್ತೀವಿ. ಅಂದರೆ ಅದು short term storage, intermediate storage ಮತ್ತು ಲಾಂಗ್ ಟರ್ಮ್ ಸ್ಟೋರೇಜ್. ಅಂದರೆ ಒಂದು ವಾರದಿಂದ ಆಲ್ಮೋಸ್ಟ್ ಒಂದು ವರ್ಷ ತನಕ ಕೂಡ ಅದನ್ನ ನಾವು ಸ್ಟೋರ್ ಮಾಡಬಹುದು. ಅದು ಹಾಗೆ ಸ್ಟೋರ್ ಮಾಡಿದ ಮೇಲೆ ನಾವು ಇಮಿಡಿಯೇಟ್ ನೆಕ್ಸ್ಟ್ ದಿನ ಯಾರೆಲ್ಲ ಒಂದು ರಿಜಿಸ್ಟರ್ ಮೇಂಟೈನ್ ಆಗಿರುತ್ತೆ, ಯಾರಿಗೆಲ್ಲ corneal blindness ಇದೆ ಅವರದ್ದು ಹೆಸರು, ಸೊ ಅವರಿಗೆ ಕಾಲ್ ಮಾಡಿಬಿಟ್ಟು ಶಸ್ತ್ರಚಿಕಿತ್ಸೆ ಮಾಡಲು cornea ಸಿಕ್ಕಿದೆ, ನೀವು ಬಂದು ಮಾಡಿಸ್ಕೋಬಹುದು ಅಂತ ಇನ್ಫಾರ್ಮ್ ಮಾಡ್ತೀವಿ. ಸೊ ಫಸ್ಟ್ ಯಾರ್ದು ನಂಬರ್ ಇರುತ್ತೆ ಅವರಿಗೆ ಅದು ಕಾಲ್ ಹೋಗುತ್ತೆ ಮತ್ತು ಅವರ ಮೇಲೆ ಶಸ್ತ್ರಚಿಕಿತ್ಸೆ ನಡೆಸ್ತೀವಿ.
ಇನ್ನು ಮುಖ್ಯವಾಗಿ ತಾವು ಈಗ ಮೊದಲೇ ಹೇಳಿದ್ರಿ, ನಮ್ಮಲ್ಲಿ ಸುಮಾರು 50 ಲಕ್ಷ ಜನರಿಗೆ ಈ ನೇತ್ರಗಳ ಅವಶ್ಯಕತೆ ಇದೆ ಅಂತ.
ಹೌದು, ಕರೆಕ್ಟ್,
ಆದರೆ ನಮ್ಮಲ್ಲಿ ದಾನ ಮಾಡ್ತಾ ಇರೋ ಸಂಖ್ಯೆ ಕೇವಲ 50,000 ವರ್ಷಕ್ಕೆ, ಇಡೀ ದೇಶದಲ್ಲಿ ಇಷ್ಟೊಂದು ಅಂತರ ಇದೆ.
ಅಷ್ಟೇ. ಹೌದು ಹೌದು, ಇಡೀ ದೇಶದಲ್ಲಿ. ಹೌದು.
ನಿಮ್ಮ ಪ್ರಕಾರ ನಮ್ಮ ಜನರು ಯಾಕಾಗಿ ಈ ನೇತ್ರದಾನ ಮಾಡೋದಕ್ಕೆ ಹಿಂಜರಿತಾರೆ ಅಂತೀರಿ?
ಮೇಯ್ನಾಗಿ ಇದಕ್ಕೆ ಕಾರಣ ಮೂಢನಂಬಿಕೆ.
ಹ್ಮ್.
ಏನು ಅಂದರೆ, ಈಗ ಕೆಲವರು ಜನರ ಏನು ಅಂದ್ಕೊಂಡಿದ್ದಾರೆ ಅಂದರೆ, ಈಗ ಈ ಜನ್ಮದಲ್ಲಿ ನಾವು ನೇತ್ರದಾನ ಮಾಡಿದರೆ ಮುಂದಿನ ಜನ್ಮದಲ್ಲಿ ನಮಗೆ ದೃಷ್ಟಿ ಬರೋದಿಲ್ಲ, ಅದೊಂದು ಮೂಢನಂಬಿಕೆ. ಇದು ಬರೀ ಅನ್ಎಜುಕೇಟೆಡ್ ಅಂಥವರಲ್ಲಿ ಅಲ್ಲ, ಎಜುಕೇಟೆಡ್ ಅವರಲ್ಲೂ ಕೂಡ ಈ ಥರ ಕೆಲವು ಮೂಢನಂಬಿಕೆ ಇದೆ.
ಹ್ಮ್.
ಕೆಲವರು ಯೋಚನೆ ಮಾಡ್ತಾರೆ, ನಾವು ಕಣ್ಣುಗಳನ್ನ ಡೊನೇಟ್ ಮಾಡಿದರೆ ನಾವು ಸತ್ತೋದ ನಂತರ ದೇವ್ರ ಮುಂದೆ ಹೋಗುವಾಗ ನಮಗೆ ದೇವ್ರು ಕಾಣೋದಿಲ್ಲ, ಯಾಕೆಂದರೆ ನಮ್ಮ ಜೊತೆ ಕಣ್ಗಳಿರಲ್ಲ ಅಂತ.
ಹ್ಮ್. ಹ್ಮ್.
ಇನ್ನು ಕೆಲವರಿಗೆ ಮೂಢನಂಬಿಕೆ ಹೇಗಿದೆ ಅಂದರೆ, ಇದರಲ್ಲಿ ಹಣ ಕೊಡಬೇಕಾಗಿ ಬರಬಹುದು, ನಮ್ಮ ಜೊತೆ ಹಣ ಇಲ್ಲ, ಸೊ ನಾವು ಮಾಡಲಿಕ್ಕಾಗಲ್ಲ ಅಂತ.
ಹ್ಮ್.
ಇನ್ನು ಕೆಲವು ಏನು ಯೋಚನೆ ಮಾಡ್ತಾರೆ ಅಂದರೆ, ನಮಗೆ ಈ ಡಯಾಬಿಟಿಸ್, BP ಈ ಥರ ಕಾಯಿಲೆಗಳಿದೆ, ಮೋಸ್ಟ್ಲಿ ನಮ್ಮ ಕಣ್ಣುಗಳನ್ನ ಬಳಸಲಾಗುವುದಿಲ್ಲ ಅಂತ ಹೇಳ್ಕೊಂಡು, ಸೊ ಆದ ಕಾರಣ ಅವ್ರು ಮಾಡೋದಿಲ್ಲ.
ಹ್ಮ್.
ಇನ್ನು ಕೆಲವರು ಈ ಕೆಲವು ಟ್ರೆಡಿಷನ್, ಈಗ ತೀರಿ ಹೋದ್ಮೇಲೆ ಕೆಲವು ಶಾಸ್ತ್ರಗಳು ನಡೆಸ್ತಾರೆ, ಸೊ ಅದಕ್ಕೆ ಡಿಲೇ ಆಗುತ್ತೆ, ಆದ ಕಾರಣ ನಮಗೆ ಇದೆಲ್ಲ ಮಾಡಿಸ್ಲಿಕ್ಕಾಗಲ್ಲ ಅಂತ ಅಂದ್ಕೊಳ್ತಾರೆ.
ಹ್ಮ್.
ಸೊ ಇದು ಬರೀ 15 ನಿಮಿಷ ಮಾತ್ರ ತಗೊಳ್ಳೋದು, ಯಾವ ಪ್ರೋಗ್ರಾಮ್ ಡಿಲೇ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರು ಅಂದ್ಕೊಳ್ತಾರೆ ಅದು ಕಣ್ಣುಗಳನ್ನು ತೆಗೆದ ಮೇಲೆ ಡಿಸ್ಫಿಗರ್ಮೆಂಟ್, ನೋಡಲು ವಿಕಾರವಾಗಿ ಕಾಣುತ್ತೆ ಅಂತ ಹೇಳ್ಕೊಂಡು, ಅದು ಕೂಡ ಆಗೋದಿಲ್ಲ.
ವಿಕಾರ ಆಗತ್ತೆ. ಹ್ಮ್. ಹ್ಮ್.
ಯಾಕೆಂದರೆ ಅದು ವಿಕಾರವಾಗಿ ಕಾಣುವಂಥ ಸರ್ಜರಿ ಅಲ್ಲ, ಹಾಗೆ ಕಾಣದಾಗೆ ನಾವು ನೋಡಿಕೊಳ್ತೀವಿ ಅದನ್ನ.
ಹ್ಮ್. ಹ್ಮ್.
ಇನ್ನು ಕೆಲವರು ಅಂದ್ಕೊಳ್ತಾರೆ ತೀರಿ ಹೋದ್ಮೇಲೆ ಬಾಡಿನ ನಾವು ಆಸ್ಪತ್ರೆಗೇ ಕರ್ಕೊಂಡು ಹೋಗಬೇಕು, ಅಲ್ಲೇ ಮಾಡೋದು ಈ ಕಾರ್ಯ ಅಂತ.
ಹ್ಮ್.
ಅದು ಕೂಡ ತಪ್ಪು, ನಾವು ಮನೆ ಬಾಗಿಲಿಗೆ ಬಂದ್ ಮಾಡ್ತೀವಿ. ಆದ ಕಾರಣ ಮೋಸ್ಟ್ಲಿ ಜನರು ಮುಂದೆ ಬರ್ತಾ ಇಲ್ಲ ಅಂತೇಳಿ ನನ್ನ ಅನಿಸಿಕೆ.
ಹ್ಮ್. ಇನ್ನು ನೀವು ಈ ಕಣ್ಣುಗಳನ್ನು ಸಂಗ್ರಹಿಸ್ತಿರಲ್ಲ, ಈ ಕಣ್ಣುಗಳ ವಿವಿಧ ಭಾಗಗಳನ್ನು ಬೇರೆ ಬೇರೆಯವ್ರಿಗೂ ಏನಾದರೂ ಬಳಸ್ಕೊಳ್ತೀರಾ ಅಥವಾ ಒಬ್ಬರಿಗೇನೆ ಬಳಸ್ತೀರಾ?
ಹೌದು ಹೌದು ಹೌದು. ಇವಾಗ ನೋಡಿ, ನಾನು ಅದೇ ಹೇಳಿದ್ದೆ, cornea ಮತ್ತು ಸ್ಕ್ಲೀರಾ ಎರಡು ಭಾಗ ಇರುತ್ತೆ.
ಹ್ಮ್. ಹ್ಮ್.
ಮೇಯ್ನಾಗಿ cornea ವನ್ನು ಯೂಸ್ ಮಾಡೋದು.
ಹ್ಮ್.
ಕುರುಡುತನ ಕಡಿಮೆ ಮಾಡಲಿಕ್ಕೆ. ಈ ಸ್ಕ್ಲೀರಾನ ಕೂಡ ಕೆಲವು ಪೇಷಂಟ್ಗಳಿಗೆ ಯೂಸ್ ಮಾಡ್ಬೋದು. ಎಲ್ಲಿ ಸ್ಕ್ಲೀರಲ್ ಮೆಲ್ಟಿಂಗ್ ಇರುತ್ತೆ, ಅಂದರೆ ಸ್ಕ್ಲೀರಲ್ ಪ್ಯಾಚ್ ಗ್ರಾಫ್ಟ್ ಅಂತ ಹೇಳ್ತೀವಿ, ಹಾಗೆ ಕೂಡ ಬಳಸಲಾಗುತ್ತೆ. ಹಾಗೂ ಮತ್ತು ಈಗ cornea ದ ಮೊದಲು ಕಂಪ್ಲೀಟ್ ಟ್ರಾನ್ಸ್ಪ್ಲಾಂಟೇಷನ್ ಮಾತ್ರ ನಡೆಸ್ತಿದ್ರು. ಇವಾಗ ಅಡ್ವಾನ್ಸ್ ಸರ್ಜರಿ ಥರ cornea ದಲ್ಲಿ ಆಲ್ಮೋಸ್ಟ್ 5ರಿಂದ 6 ಲೇಯರ್ ಥರ ಇರುತ್ತೆ. ಸೊ ಆ ಪ್ರತಿ ಲೇಯರ್ ಕೂಡ ಯೂಸ್ ಮಾಡಬಹುದು ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನಲ್ಲಿ. ಸೊ ಕೆಲವರಲ್ಲಿ ಪೂರ್ತಿ cornea ತೊಂದರೆ ಇರಲ್ಲ, ಕೆಲವು ಲೇಯರ್ ಮಾತ್ರ ಪ್ರಾಬ್ಲಮ್ ಇರುತ್ತೆ, ಅಂಥವರಲ್ಲಿ ಈ cornea ಗಳನ್ನ ಬಳಸಬಹುದು.
ಇನ್ನು ಮುಖ್ಯವಾಗಿ ಈ ನೇತ್ರದಾನದಲ್ಲಿ ಏನಾದರೂ ನೀತಿ ನಿಯಮಗಳನ್ನು ಅಥವಾ ಎಥಿಕ್ಸ್ ಅಂತೀವಲ್ಲ, ಇವುಗಳನ್ನು ಅನುಸರಿಸ್ತಾರೆಯೇ?
ಹೌದು, ಇದು corneal transplantation or eye collection ಇದು usually human organ transplant act under ಬರುತ್ತೆ.
ಹ್ಮ್.
ಸೊ ಈ ಆ್ಯಕ್ಟ್ ಪ್ರಕಾರ ಮೇಯ್ನಾಗಿ ಏನಂದರೆ ಮನಿ ಇನ್ವಾಲ್ವ್ಮೆಂಟ್ ಇರೋದಿಲ್ಲ.
ಹ್ಮ್.
ಮತ್ತು ನಾವು ಯಾರಿಂದ ನಾವು ಕಣ್ಣು ತೆಗೆದುಕೊಂಡಿದ್ದೀವಿ ಹಾಗೂ ಯಾರಿಗೆ ಕೊಡ್ತಾ ಇದ್ದೀವಿ ಅಂತ ಅದನ್ನ ರಿವೀಲ್ ಮಾಡೋದಿಲ್ಲ, ಅದು ಕಾನ್ಫಿಡೆನ್ಷಿಯಾಲಿಟಿ ಇರುತ್ತೆ.
ಹ್ಮ್.
ಪ್ಲಸ್ ಇನ್ನೊಂದು, ಪೇಷಂಟ್ಗಳು ಯಾರೀಗ ಡೊನೇಟ್ ಮಾಡ್ತಾರೆ ಅವ್ರು ನಮಗೆ ಹೇಳುವಾಗೆ ಇಲ್ಲ, ಇವರಿಗೇನೆ ಹಾಕಬೇಕು ಅವರಿಗೇನೆ ಹಾಕಬೇಕು ಅಂತ ಹೇಳುವಾಗೆ ಇಲ್ಲ.
ಹ್ಮ್.
ಮತ್ತು ಇದು eye donation, ಯಾವುದೇ ಇದರಲ್ಲಿ ಹಣ ಇನ್ವಾಲ್ವ್ಮೆಂಟ್ ಇರೋದಿಲ್ಲ.
ಹ್ಮ್. ಇನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ನೇತ್ರದಾನ ಬ್ಯಾಂಕು ಮತ್ತು ಈ ನೇತ್ರದ ಈ ಕಣ್ಣುಗಳನ್ನು ಸಂಗ್ರಹಣೆ ಮಾಡೋದಕ್ಕೆ ಎಷ್ಟು ಮಟ್ಟಿಗೆ ವ್ಯವಸ್ಥೆ ಇದೆ ಅಂತೀರಿ?
ಓಕೆ, ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲಿ eye bank ಇಲ್ಲ, ಆದರೆ I collection centre ಅಂತ ಏನು ಹೇಳ್ತೀವಿ ಅದು ಇದೆ.
ಹ್ಮ್.
ಅದು ನಮ್ಮ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲೇ ಇದೆ.
ಹ್ಮ್.
ಸೊ ಈಗ ನಾವು I collection centre ಅಂದರೆ ನಾವು ಕೊಡಗು ಜಿಲ್ಲೆಯ ಎಲ್ಲೆಡೆ ಹೋಗಿ ಕಲೆಕ್ಷನ್ ಮಾಡ್ತೀವಿ.
ಹ್ಮ್.
ಆದರೆ ನಮ್ಮ I collection ಸೆಂಟರನ್ನು eye bank ಮಾಡಲು ಅಟ್ಲೀಸ್ಟ್ ನಮಗೆ 100 ಕಣ್ಣುಗಳ ಕಲೆಕ್ಷನ್ ಆಗಬೇಕು.
ಹ್ಮ್.
ಅದು ಇಷ್ಟುವರೆಗೆ ಆಗಲಿಲ್ಲ. ಈಗ ಆಲ್ಮೋಸ್ಟ್ ಒಂದು 52 ಕಣ್ಣುಗಳ ಕಲೆಕ್ಷನ್ ಆಗಿದೆ ಹೊರತು ಅದಕ್ಕಿಂತ ಜಾಸ್ತಿ ಆಗಲಿಲ್ಲ. ಅದು ಯಾವಾಗ 100 ಕಲೆಕ್ಷನ್ ಆಗುತ್ತೆ ನಮ್ಮ ಆ ಸಂಸ್ಥೆಯಲ್ಲಿ ಐ ಬ್ಯಾಂಕನ್ನು ಶುರು ಮಾಡ್ಬೋದು ಮತ್ತು ಕಣ್ಣಿನ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಕೂಡ ಶುರು ಮಾಡಬಹುದು. ಈಗ ಅಟ್ ಪ್ರೆಸೆಂಟ್ ಏನು ಮಾಡ್ತಾ ಇದ್ದೀವಿ ಅಂದರೆ ನಾವು ಕಣ್ಣುಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಮೈಸೂರು KR ಆಸ್ಪತ್ರೆ ಅಥವಾ ಬ್ಯಾಂಗ್ಳೂರು ಮಿಂಟೋ ಆಸ್ಪತ್ರೆಗೆ ಕಳಿಸಿಕೊಡ್ತೀವಿ. ಅಲ್ಲಿ eye bank ಇರುತ್ತೆ. ಸೊ ಅಲ್ಲಿ ಪೇಷಂಟ್ಗಳ ಮೇಲೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ನಡೆಯುತ್ತೆ.
ಇನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ನೇತ್ರ ವಿಜ್ಞಾನ ವಿಭಾಗ ಇದೆ.
ಹೌದು
ಮತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಅಂಧತ್ವ ನಿಯಂತ್ರಣ ವಿಭಾಗ ಇದೆ.
ಹೌದು, ಕರೆಕ್ಟ್.
ಇವುಗಳು ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾವೆ, ಏನೆಲ್ಲ ಚಟುವಟಿಕೆ ಮಾಡ್ತವೆ ಅಂತೀರಿ?
ಪ್ರತಿ ವರ್ಷ ನಾವು ಒಂದು TV program ಕೊಡ್ತೀವಿ, ಇಲ್ಲದ್ರೆ ಆಕಾಶವಾಣಿಯವ್ರಿಗೆ ಹೆಲ್ಪ್ ಕೇಳ್ತೀವಿ, ಇಲ್ಲ ನಾವು ಸ್ಕೂಲ್ ಕಾಲೇಜಸ್ಗಳಿಗೆ ಹೋಗಿ ಅವೇರ್ನೆಸ್ ಟಾಕ್ ಕೊಡ್ತೀವಿ.
ಹ್ಮ್.
ಹಾಗೂ ನಾವು eye donation ಪ್ಲೆಡ್ಜಿಂಗ್ ಕ್ಯಾಂಪ್ಗಳನ್ನ ಕೂಡ ಮಾಡ್ತೀವಿ.
ಹ್ಮ್.
ಲಾಸ್ಟ್ ಟೈಮ್ ನಮ್ಮದು ಕೊಡಗು ಜಿಲ್ಲೆಯ ಪೊಲೀಸ್ ವರ್ಗದವರು ಫುಲ್ ಅವರ ಟೀಮ್ ಅವರು ಮುಂದ್ಗಡೆ ಬಂದುಬಿಟ್ಟು ಅವರು eye donation ಪ್ಲೆಡ್ಜಿಂಗ್ಗೆ ಇಂಟ್ರೆಸ್ಟೆಡ್ ಇದ್ದಾರೆ ಹೇಳಿ ಅದು ಒಂದು ಕ್ಯಾಂಪ್ ನಡೆಸಿದ್ವಿ.
ಹ್ಮ್. ಹ್ಮ್.
ಸೊ ಆ ರೀತಿಲಿ ಪ್ರೋಗ್ರಾಮ್ಸ್ ನಡೆಸ್ತೀವಿ. ಪ್ಲಸ್ ಈ ಸಲ ನಾವು ಯೋಚನೆ ಮಾಡಿದ್ವಿ, ಎಲ್ಲ ಕಡೆ ಮಾಡ್ತೀವಿ, ನಮ್ಮ ಇನ್ಸ್ಟಿಟ್ಯೂಟಲ್ಲೇ ನಾವು ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಇದು ಅವೇರ್ನೆಸ್ ಕೊಡಲಿಲ್ಲ ಅಂತ. ಹಾಗೆ ನಮ್ಮ ಕಾಲೇಜಲ್ಲಿ ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ. ಪೋಸ್ಟರ್ ಮೇಕಿಂಗ್ ಇರುತ್ತೆ, ಕ್ವಿಜ್ ಕಾಂಪಿಟೇಷನ್ಸ್ ಇರುತ್ತೆ, ಹಾಗೂ ಪ್ರೋಗ್ರಾಮ್ಸ್ ಹೀಗೆ ಡಿಪಾರ್ಟ್ಮೆಂಟಿಗೆ ಬರುವ ಪೇಷಂಟ್ಗಳು, ಈಗ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟಿಗೆ ಬರೋ ಪೇಷಂಟ್ಗಳಿಗೆ ಪ್ಯಾಂಫ್ಲೆಟ್ಸ್, ಈ eye donation ಬಗ್ಗೆ ಅದರ ಏನೆಲ್ಲ ನಂಬಿಕೆಗಳಿದೆ, ಏನೆಲ್ಲ ಮೂಢನಂಬಿಕೆಗಳಿದೆ, ಮತ್ತು ಅವ್ರು ಏನೆಲ್ಲ ಮಾಡಬಹುದು eye donation ಮಾಡಲಿಕ್ಕೆ, ಹೀಗೆ ಅವ್ರನ್ನ ಎಜುಕೇಟ್ ಮಾಡ್ತೀವಿ.
ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಸ್ಪತ್ರೆಗಳು ಎಲ್ಲ ಕಡೆ ಇದ್ದಾವೆ ಗ್ರಾಮಾಂತರ ಪ್ರದೇಶದಲ್ಲಿ.
ಹೌದು, ಕರೆಕ್ಟ್. ಹಾಂ,
ಅಲ್ಲೂ ಕೂಡ ಅರಿವು ಮೂಡಿಸೋ ಕಾರ್ಯಕ್ರಮಗಳು ಇದ್ದೇ ಇರ್ತವೆ.
ಅರಿವು ಮೂಡಿಸೋ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಹಾಗೂ eye donation ಪ್ಲೆಡ್ಜಿಂಗ್ ಕ್ಯಾಂಪ್ಗಳನ್ನ ಕೂಡ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್. ಈ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ಕೃಪಾಲಿನಿ ಅವರೇ?
ಮಣ್ಣಾಗುವ ಮುನ್ನ ಕಣ್ಣಾಗು ನೀ ಚಿನ್ನ ಅಂತ ಹೇಳ್ಕೊಂಡು ಒಂದು ನಮ್ಮ ಐ ಡೊನೇಷನ್ದು ಸ್ಲೋಗನ್ ಇದೆ, ಅದು ಹೇಳಲು ಬಯಸ್ತೀನಿ. ಮತ್ತು ಕೊಡಗು ಅಲ್ಲಿರುವ ಎಲ್ಲ ಜನರಿಗೆ ತಮ್ಮ ನೇತ್ರಗಳನ್ನು ಕಾಪಾಡಿಕೊಳ್ಳಿ, ಪ್ರತಿ ವರ್ಷ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಳ್ಳಿ. ಯಾಕೆಂದರೆ ನೀವು ಇರುವ ತನಕ ಮಾತ್ರ ಅಲ್ಲದೆ ನೀವು ಹೋದ ನಂತರ ಕೂಡ ನೀವು ಬಾಕಿದವರಿಗೆ ದೃಷ್ಟಿ ಕೊಡಬಹುದು. ಆದ ಕಾರಣ ತಮ್ಮ ಕಣ್ಣನ್ನು ಕಾಪಾಡಿ ಹಾಗೂ ಈ ನೇತ್ರದಾನವನ್ನು ಒಂದು ಅವರ ಫ್ಯಾಮಿಲಿಯಲ್ಲಿ ಒಂದು ಸಂಪ್ರದಾಯ ಥರ ಮಾಡಿಕೊಳ್ಳಿ. ಎಲ್ಲರೂ ನೇತ್ರದಾನ ಮಾಡಿ ಕಣ್ಣಿನ ಕರಿಗುಡ್ಡೆಯ ಕುರುಡುತನದಿಂದ ಬಳಲುತ್ತಿರೋರಿಗೆ ದೃಷ್ಟಿ ಕೊಡಿ ಅಂತ ಹೇಳಲು ಬಯಸ್ತೇನೆ.
ತುಂಬ ಸಂತೋಷ ಡಾಕ್ಟರ್ ಕೃಪಾಲಿನಿ ಅವರೇ, ತಾವಿದುವರೆಗೂ ಈ ನೇತ್ರದಾನದ ಒಂದು ಪಾಕ್ಷಿಕದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ ನೇತ್ರದಾನದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರೂ ಆದ ಡಾಕ್ಟರ್ ಕೃಪಾಲಿನಿ ಅಯ್ಯಪ್ಪ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಡಗು ಜಿಲ್ಲೆ. ಈ ಪ್ರಾಯೋಜಿತ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.